ವಿದ್ಯೆ ಎಂದರೆ ಸರಸ್ವತಿಗೆ ಹೋಲಿಸುತ್ತಾರೆ ಮತ್ತು ಶಿಕ್ಷಣಕ್ಕೆ ಭಾರತದಲ್ಲಿ ಒಳ್ಳೆಯ ಗೌರವ ಇದೆ. ಆದರೆ ಇತ್ತೀಚಿನ ದಿನಗಳಲ್ಲಿ ಶಿಕ್ಷಣವನ್ನ ಮಾರಿ ತಿನ್ನುವಂತಹ ಪರಿಸ್ಥಿತಿ ಉದ್ಯಮಿಗಳಿಗೆ ಬಂದಿದೆ. ಮೊದಲನೇ ಕಾಲದಲ್ಲಿ ಅನ್ನುವುದಕ್ಕಿಂತ 9ರ ದಶಕದಲ್ಲೇ ಸರ್ಕಾರಿ ಶಾಲೆಯಲ್ಲಿ ಓದಿ ಒಳ್ಳೆಯ ಹುದ್ದೆಯಲ್ಲಿ ಇದ್ದಿದ್ದು ತುಂಬಾ ಉದಾಹರಣೆಗಳಿವೆ. ಆದ್ರೆ ಇತ್ತೀಚೆಗೆ ಅಂದರೆ ಕಳೆದ 2-3 ವರ್ಷಗಳಿಂದ ಸಾಕಷ್ಟು ಖಾಸಗಿ ಶಾಲೆಗಳು ನಾಯಿ ಕೊಡೆಯಂತೆ ಹುಟ್ಟಿಕೊಂಡಿವೆ. ಜೊತೆಗೆ ಬಾಯಿಗೆ ಬಂದ ಹಾಗೆ ಫೀಸ್, ಶಾಲಾ ಸಮವಸ್ತ್ರ, ಪುಸ್ತಕಗಳನ್ನ ಸೇರಿಸಿ ಲಕ್ಷಗಟ್ಟಲೆ ಬಾಚಿಕೊಳ್ಳುತ್ತಿದ್ದಾರೆ.
ಇಲ್ಲಿ ಮಿಡ್ಲ್ ಕ್ಲಾಸ್ ಮಕ್ಕಳೇ ಹೆಚ್ಚಿದ್ದಾರೆ. ಅವ್ರು ಕೇಳಿದ್ರೆ ಹೇಳ್ತಿದ್ದಾರೆ, ನೀವು ಸೆಂಟ್ ಪಾಲ್ಸ್ ಅಲ್ಲಿ, ಝೇವಿಯರ್ಸ್, ಜೋಸಫ್ ಅಲ್ಲಿ ಹೀಗ್ ಮಾಡ್ತೀರಾ ಅಂತ ಕೇಳ್ತಿದ್ದಾರೆ. ಅಲ್ಲೇ ಹಾಕೋದಿದ್ರೆ ನಾವ್ ಇಲ್ಲಿ ಯಾಕೆ ಹಾಕ್ತಿದ್ವಿ ನಮ್ಮ ಮಕ್ಳನ್ನ? ಮೊದಲೇ ಮಾತು. ನೆಕ್ಸ್ಟ್, ಅವರು ಮೊದ್ಲಿನ ಪ್ರಿನ್ಸಿಪಲ್ ನಮ್ಮ ಹತ್ರ ಎಲ್ಲ 50, 55,000, 60,000 ಡೊನೇಷನ್ ಇಸ್ಕೊಂಡಿದ್ದಾರೆ. ನೀವು ಬೇಕಾದ್ರೆ ಕಿತ್ಕೊಂಡು ಹೋಗಿ ಅಂತ ಹೇಳ್ತಿದ್ದಾರೆ. ಮತ್ತೆ ನಮ್ ಡೊನೇಷನ್ ಆದ್ರೂ ವಾಪಸ್ ಕೊಡ್ಬೇಕಲ್ಲ ಅವ್ರು. ಈ ವರ್ಷ ಡೊನೇಷನ್ ಮಾಡಿಲ್ಲ, ಅದ್ರಲ್ಲಿ ನಮ್ದೇನು ತಪ್ಪಿಲ್ಲ. ಈ ವರ್ಷ ಅವ್ರು ಇಟ್ಟಿಲ್ಲ, ಅದ್ರಲ್ಲಿ ನಮ್ದೇನ್ ತಪ್ಪು? ನಮ್ ದುಡ್ಡಾದ್ರೆ ಹೋಯ್ತಲ್ಲ. ಮತ್ತೆ ಬುಕ್ಸ್ ಮೇಲೆ MRP rate ಬೇರೆ ಇದೆ, ಅವ್ರು ಕೊಡೋ ರೇಟು ಬೇರೆ. ಆ ಟೋಟಲ್ ಮಾಡಿ ನೋಡಿದ್ರೆ 500 600 ಬರುತ್ತೆ. ಈಗ ಇಸ್ಕೊಂಡಿದ್ದಾರೆ 1500, 1200, 1600 ಹೀಗೆ ಇಸ್ಕೊಳ್ತಾ ಇದ್ದಾರೆ. ಗೌರ್ಮೆಂಟ್ ಬುಕ್ಸ್ ಅಂತ ಹೇಳಿ ಕೊಡ್ತಾರೆ, ಅದ್ರದ್ದು ದುಡ್ಡು ಇಸ್ಕೊಳ್ತಾರೆ. ಅದೆಲ್ಲ ಯೂನಿಫಾರ್ಮು, ಶೂಸ್ ಎಲ್ಲ ಕೂಡಿ ಈಗ 30,000 ತನಕ ಒಬ್ರದ್ದು ಹೋಗ್ತಾನೆ. 60,000 ಇಬ್ರು ಮಕ್ಳು ಇದ್ರೆ, ಒಬ್ಬೊಬ್ರದ್ದು ಮೂರ್ ಮೂರ್ ನಾಲ್ಕ್ ನಾಲ್ಕು ಇದಾರೆ. ಎಲ್ಲಿಂದ ಕೊಡ್ಬೇಕು ನಾವೆಲ್ಲ? ಕೇಳಿದ್ರೆ ಪ್ರಿನ್ಸಿಪಲ್ ಹೊರಗಡೆ ಬರ್ತಾ ಇಲ್ಲ. ಅವ್ರು AC room ಬಿಟ್ಟು ಹೊರಗಡೆ ಬರ್ತಾ ಇಲ್ಲ. ಪೇರೆಂಟ್ಸ್ ಒಳಗ್ ಬರ್ಬಾರ್ದು, ರಶ್ ಮಾಡಬಾರ್ದು. ಸ್ಕೂಲಲ್ಲಿ ಇಷ್ಟು ದೊಡ್ಡ ಹಾಲ್ ಇದೆ, ಅಲ್ಲಿ ಪೇರೆಂಟ್ಸ್ ಕರ್ಕೊಂಡು ಪೇರೆಂಟ್ಸ್ ಮೀಟಿಂಗ್ ಮಾಡ್ಬೋದಲ್ವಾ ಅವರು? ಎಲ್ಲರೂ ಶಾಂತಿಯಾಗಿ ಕೇಳ್ತಿದ್ವಿ, ಇಷ್ಟು ಗದ್ದಲ ಆಗ್ತಿರ್ಲಿಲ್ಲ. ಪ್ರಿನ್ಸಿಪಲ್ ಹೊರಗ್ ಬಂದು ಎಲ್ಲರ ಜೊತೆ ಚೆನ್ನಾಗಿ ಮಾತಾಡ್ತಾ ಇದ್ರೆ ಯಾವ ಪೇರೆಂಟ್ಸ್ ಇಷ್ಟು ರ್ಯಾಶ್ ಆಗಿ ಮಾತಾಡ್ತಿರ್ಲಿಲ್ಲ. ಮತ್ ನಮಗ್ ಹೇಳ್ತಿದ್ದಾರೆ, Your childrens are like this because you are like this." ನಾವ್ ಹೀಗಿದೀವಂತ ನಮ್ಮ ಮಕ್ಳು ಹೀಗಿದಾರಂತೆ. ನಮ್ ಮಕ್ಳು ಹೀಗಿದಾರಂದ್ರೆ ಇಲ್ಲಿ ಸುಧಾರ್ಸಕ್ಕೆಲ್ಲ ಸ್ಕೂಲ್ ಕಳಿಸ್ತೀವಿ ನಾವು, ಅವ್ರ ಗುಡ್ ಬಿಹೇವಿಯರ್ ಕಲೀಲಿ, ಗುಡ್ ಗುಡ್ ಇದು ಕಲೀಲಿ ಅಂತ ಅಂದ.
ಎಷ್ಟು ಮೇಡಮ್, ಎಷ್ಟು ಫೀಸ್ ಆಗಿದೆ?
ಮುಂದಿನ ಡಿಸಿಷನ್ ಅವ್ರು ಕಮ್ಮಿ ಮಾಡ್ಲಿಲ್ಲ ಅಂದ್ರೆ ನಾವು ತಕೊಂಡ್ ಹೋಗ್ತೀವಿ ಅಂದ್ರೆ ಅವ್ರು ತಕೊಂಡ್ ಹೋಗಂತಿದ್ದಾರೆ. ಅವ್ರು ಯಾವಾಗ ತನಕ ನಮ್ ಡೊನೇಷನ್ ಕೊಡೋದಿಲ್ಲ, ನಾವು ತೆಗಿಯೋದು ಇಲ್ಲ, ಫೀಸು ತುಂಬೋದಿಲ್ಲ. ಮತ್ ಸ್ಕೂಲ್ಗೂ ಕಳಿಸ್ತೀವಿ ಮಕ್ಕಳನ್ನ. ಆಮೇಲೆ ಹೊರಗ್ ತೆಗೆದ್ರೆ ಆಮೇಲೆ ಮುಂದಿನ ಆಕ್ಷನ್ ಏನ್ ತಗೋಬೇಕು ಅದ್ ತಗೋತೀವಿ.
ಮೇಡಮ್, ಈಗ ಒಂದೇ ಸ್ಕೂಲ್ ಮೇಲೆ ಫೀಸ್ ಜಾಸ್ತಿ ಮಾಡಿಲ್ವಾ?
700 ರುಪೀಸ್ ತುಂಬಿಲ್ಲ ಅಂತಂದು ಯಾವ ಮಕ್ಕಳನ್ನ ಎಕ್ಸಾಮ್ ಕೂಡಿಸ್ಕೊಂಡಿಲ್ಲ ಅವರು.
ನನ್ನ ಮಗಳಿಗೆ ಎಕ್ಸಾಮ್ ಫೀ ತುಂಬಿಲ್ಲ ಅಂತೇಳಿ ಅವಳು, ನಾನು ಅಲ್ಲಿ ಮುಂದೋದ್ಕೂಡ್ಲೆ ಎಕ್ಸಾಮ್ ಹೆಂಗಾಯ್ತಮ್ಮ ಅಂತ ಕೇಳಿದಾಗ, ಅವಳು ಹೇಳಿದ್ಲು, ಇಲ್ಲ
700 ರುಪೀಸ್ ಬ್ಯಾಲೆನ್ಸ್ ಇತ್ತಂತ.
ಒಂದೇ ಸ್ಕೂಲ್ನಲ್ಲಿ ಫೀಸ್ ಜಂಪ್ ಇದೆಯಾ ಅಥವಾ ಬೇರೆ ಸ್ಕೂಲ್?
ಮಮ್ಮಿ.
ಬೇರೆ ಸ್ಕೂಲ್ ನಮಗೆ ಗೊತ್ತಿಲ್ಲ.
ನಮ್ಗೆ ಗೊತ್ತಿಲ್ಲ, ನಾವು ಅಲ್ಲಿ ಕೇಳಕ್
ಜಂಪ್ ಇದ್ರೂನು
First time in education history in Belgaum, ये फर्स्ट टाइम हुआ है।
ತಮ್ಮ ಹೆಸರು?
मेरा बच्चा यहाँ पे स्कूल में पढ़ रहा है लास्ट 5 ईयर से।
और हमारा सब पेरेंट्स का एक ही है, पहले जो प्रिंसिपल थे उन्होंने हमारे को कमिटमेंट किया था, 60,000 डोनेशन लिया था मेरे से और उसका रसीद मांगा तो रसीद नहीं दिया उन्होंने। उसके बाद उन्होंने फीस लिया, 12,000 स्टार्टिंग फीस लिया। उसके बाद बोला एवरी ईयर, एवरी 3 इयर्स के बाद फीस बढ़ाएंगे 2,000 रुपीज़। तो मैंने थर्ड स्टैंडर्ड के बाद मैंने उसको 14,000 भरा। अब मेरा बेटा फिफ्थ में है तो वो डायरेक्टली 20,200 रुपीज़ फीस मांग रहे हैं। और जो बुक्स दे रहे हैं उसके ऊपर MRP 45 rupees, 50 rupees ऐसे है, पर वो लोग बुक्स का ले रहे हैं 1300 रुपीज़, 1400 रुपीज़, ऐसे बुक्स का चार्जेस लगा रहे हैं। मतलब हर चीज़ के पीछे वो लोग बिजनेस कर रहे हैं। एजुकेशन एक बिजनेस हो गया है, वो सबको मालूम है। पर ये लोग बोल रहे हैं अगर आपको निकाल के लेके जाना है तो लेके जाओ, आप सेंट पॉल्स में जाओ, जेवियर्स में जाओ। पर जेवियर्स में, सेंट पॉल्स में जो उनका पहले से चल रहा है वही वो लोग ये करते हैं। उनका ना फीस बढ़ता है ना कुछ है। हमारे को अगर डालना होता है, यहाँ पे इन्होंने बोला था यहाँ पे सारे मिडिल क्लास फैमिली के पेरेंट्स आते हैं, यहाँ पे मिडिल क्लास फैमिली के ही बच्चे पढ़ते हैं। पर यहाँ पे आप देख रहे हैं तो ये लोग ना मिडिल क्लास को छोड़ रहे हैं, ना गरीबों को छोड़ रहे हैं, ना अपर क्लास को छोड़ रहे हैं। ये लोग ने ऐसे फीस बढ़ा दिया और विदाउट इन्फॉर्मेशन।
ಸರಿ, ನಮ್ದು ಏನಾಗೈತಿ, ಎಲ್ಲಾರಿಗೂ 14-14 ಸಾವಿರ ರೂಪಾಯಿ ಫೀಸ್ ಐತಿ. ಈ ಸರಿ ಡೈರೆಕ್ಟ್ 14 ಇದ್ದಿದ್ನ 18,700 ರೂಪಾಯಿ ಹೆಚ್ಚಿಗೆ ಮಾಡ್ಯಾರ ಒಂದೊಂದ್ ಹುಡುಗರಿಗೆ. ಒಂದೊಂದ್ ಮನಿ ಒಳಗ ಮೂರ್ ಮೂರ್ ಹುಡುಗರು ಇರ್ತಾವು, ಹೆಂಗ್ ತುಂಬ್ತಾರ? ಆಮೇಲೆ ಹೋದ್ ಸರಿ ಕರೋನಾ ಒಳಗ 2,000 ರೂಪಾಯಿ ಒಂದೊಂದ್ ಹುಡುಗರಿಗೆ ಏರ್ಸಿದ್ರ, ಒಂದೊಂದ್ ಸಾವಿರ ರೂಪಾಯಿ, ಎರಡ್ ಎರಡ್ ಸಾವಿರ ರೂಪಾಯಿ ಹೇಳಿದ್ರ.
ತಡ್ರಿ.
ನಾವು ಅವ್ರ ಪ್ರಿನ್ಸಿಪಲ್ಗೆ ಹೋಗಿ ನಾರ್ಮಲ್ ಕ್ವಶನ್ ಕೇಳಿದ್ವಿ, ಮೇಡಮ್ ಹೆಚ್ಚಿಗೆ ಆಗಿದೆ ಕಮ್ಮಿ ಮಾಡ್ರಿ ಅಂತಂದ್ರ ಅವ್ರು ನಮಗ ಏನಂದ್ರ, ನಾ ಏನ್ ಮಾಡಲ್ಲ, ನೀವು ಇದು ಇರೋದಿದ್ರೆ ಇರ್ರಿ ಸ್ಕೂಲ್ನಾಗ, ಇಲ್ಲ ಹೋಗ್ಬಿಡ್ರಿ.
ನೀವು ಹೋಗ್ರಿ, ಗೆಟ್ ಔಟ್.
ಪದ್ಧತಿ ಇದು ಮಾತಾಡೋದು ಪ್ರಿನ್ಸಿಪಲ್ದ ಪದ್ಧತಿ ಇದ.
ಹೆಸರೇನ್ರಿ ಪ್ರಿನ್ಸಿಪಲ್ ಅವ್ರು?
ಹೆಸರೇನವ್ರದ? ಈಗ ಹೊಸದಾಗ್ ಬಂದಿದಾರ. ಪದ್ಧತಿ ಇದು ಪ್ರಿನ್ಸಿಪಲ್ದ.
ಹೆಂಗ್ ಕೈಯಲ್ಲಿಲ್ಲ ಅಂತಾರ.
ಹೆಂಗ ಬೇಕಾದಂಗ ಮಾತಾಡ್ತಾರ್ರಿ ನಮಗ.
5 ವರ್ಷ ಆತ್ರಿ ನಾವು ಏರ್ಸಿಲ್ಲ ಅಂತಾರ.
ತಡ್ರಿ ತಡ್ರಿ.
ಮತ್ತ 14 ಹೆಂಗ ಆತ್ರಿ ಇದು?
ಜೋಸೆಫ್ ಗುಂಡಿ.
ತಡ್ರಿ ಒಂದೇ ಸೆಕೆಂಡ್.
ಈಗ 18,700 ರೂಪಾಯಿ ಹೇಳಿದಾರ ಎಲ್ಲಾರಿಗೆ, ಒಂದೊಂದ್ ಒಬ್ರೊಬ್ರ ಹುಡುಗರಿಗೆ
ತಡ್ರಿ.
ಟೋಟಲ್. ಆಮೇಲೆ ಈ ಸರಿ ಅಡ್ಮಿಷನ್ ಮಾಡ್ಸೋರಿಗೆ ಡೊನೇಷನ್ ಇಲ್ಲ ಅಂತ. ನಾವು ಒಬ್ರೊಬ್ರ ಅಡ್ಮಿಷನ್ ಒಂದೊಂದ್ ಹುಡುಗರಿಗೆ 50-50 ಸಾವಿರ ರೂಪಾಯಿ ಕೊಟ್ಟು ಡೊನೇಷನ್ ಮಾಡಿದೀವಿ. ಮತ್ ಈಗ ಡೊನೇಷನ್ ಇಲ್ಲ ಅಂದ್ರೆ ನಮಗೇನು ಉಪಯೋಗ?
ಪ್ರತಿ ಇದಕ್ಕಿಂತ ಮುಂಚೆ 3 ವರ್ಷಕ್ಕೆ ಒಂದ್ಸಲ ಇದು ಹೆಚ್ಚಿಗೆ ಆಗ್ತಿತ್ತು ಹುಡುಗರ ಫೀಸ್. ಈ ಸರಿ ಏನು ಮಾಡಿದ್ದಾರೆ, ಪೇರೆಂಟ್ಸ್ ಹೇಳಿಲ್ಲ ಏನಿಲ್ಲ, ಡೈರೆಕ್ಟ್ ಡಿಸಿಷನ್ 6-6 ಸಾವಿರ 5-5 ಸಾವಿರ ಹೆಚ್ಚಿಗೆ ಮಾಡಿದ್ದಾರೆ. ಹಾಂ, ಲಾಸ್ಟ್ ವರ್ಷ ಮಾಡಿದ್ರು, 2 ವರ್ಷ, 2 ವರ್ಷದಿಂದ
ಸರ್, ಇಲ್ಲಿ ನೋಡಿ ಮಾಡ್ತಾರೆ ಕ್ಯಾಮ್ರಾ ನೋಡಿ. ಒಂದ್ ಮಿನಿಟ್ ಅಕ್ಕ.
ಅದೇ ಲಾಸ್ಟ್ ಇಯರ್ ಮಾಡಿದ್ರೆ 2,000 ಹೆಚ್ಚಿಗೆ ಮಾಡಿದ್ರ. ಈ ವರ್ಷ ಸಡನ್ಲಿ ಪೇರೆಂಟ್ಸ್ ಮೀಟಿಂಗ್ ಇಲ್ಲ, ಪೇರೆಂಟ್ಸ್ ಹೇಳಿಲ್ಲ, ಏನಿಲ್ಲ.
ಇನ್ನ ಲೋಗ ಕಾಣೋಲ್ಲ.
ಇವ್ರಿಗೆ ಮನ್ಸಿಗೆ ತಿಳಿದಂಗೆ ಇವ್ರು ಇದು ಹೆಚ್ಚಿಗೆ ಮಾಡ್ತಿದ್ದಾರೆ. 5-5 ಸಾವಿರ 6-6 ಸಾವಿರ ಒಮ್ಮೆ ಹೆಚ್ಚಿಗೆ ಮಾಡಿದ್ದಾರೆ. ಇಲ್ಲೆಲ್ಲ ಬಡವ್ರ ಜನ ಇದ್ದಾರೆ. ಯಾವ ಸ್ಕೂಲ್ನಲ್ಲಿ it fees suddenly ಯಾವ ಸ್ಕೂಲ್ನಲ್ಲೂ ಏರ್ಸಲ್ಲ.
ಇವ್ರ ಪೇರೆಂಟ್ಸ್ ಮೀಟಿಂಗ್ ಕರೆಯಲ್ದನ ಡೈರೆಕ್ಟ್ ಇವ್ರಿಗೆ ಹೆಂಗ್ ತಿಳಿತದಂಗೆ ಮಾಡಕತ್ತಾರ.
ಪೇರೆಂಟ್ ಅವ್ರಿಗೆ ಫೀಸ್ ಬಗ್ಗೆ ಸ್ವಲ್ಪ ಪ್ರಾಬ್ಲಮ್ ಆಗೈತಿ. Management has increased fees, increase ಮಾಡೈತಿ. ಅದು ಫೀಸ್ ನಾವು ಮ್ಯಾನೇಜ್ಮೆಂಟ್ ಕರೆಸಿ ಅವ್ರಿಗೆ ಡಿಸ್ಕಸ್ ಮಾಡಿ ಆ ಫೀಸ್ ಏನೈತಿ ನಾವು ಡಿಸೈಡ್ ಮಾಡಿ ನಾವು ಫೀಸ್ ಮಾಡ್ತೀವಿ. ಈಗ ಫೀಸ್ ಅವ್ರ ಪೇರೆಂಟ್ಸ್ಗೆ ಹೆಂಗೆ ಸ್ವಲ್ಪ ಕಡಿಮೆ ಅನ್ನತ್ತಾರ ಪೇರೆಂಟ್ಸ್, ಇಷ್ಟು ಹೈಕ್ ನಮಗೆ ಆಗೋದಿಲ್ಲ ಅಂತ ಪೇರೆಂಟ್ಸ್ ನನಗೆ ಇದು ಕನ್ಸಲ್ಟ್ ಮಾಡ್ಯಾರ. ಇವತ್ತು ನಾ ಮ್ಯಾನೇಜ್ಮೆಂಟ್ ಕರೆಸಿ, ಅವ್ರ ಮ್ಯಾನೇಜ್ಮೆಂಟ್ ಬ್ಯಾಂಗ್ಳೂರ್ದಾಗ ಅದಾರು, ಕರೆಸಿ ಅವ್ರ ಜೋಡಿ ಡಿಸ್ಕಸ್ ಮಾಡಿ we will give parents also happy and we will keep even manage. This is in the fees ಅಮೌಂಟ್ಗೆ management is responsible, not principal. Principal is responsible only for the academics. What management will tell, principal have to obey. Now, what parents have told to the principal, principal is going to put up to the manager.
But ಪೇರೆಂಟ್ಸ್ಗೆ ನೀವು ಇನ್ಫಾರ್ಮ್ ಮಾಡಬೇಕಲ್ಲ ಆಲ್ರೆಡಿ.
No, yes. ನಾವು ಓರಿಯಂಟೇಶನ್ದಾಗ ಫೀಸ್ ಹೈಕ್ ಆಗ್ತೈತಿ ಅಂತ ನಾವು ಹೇಳಿದ್ದೀವಿ. ನಾವು ಇಷ್ಟ ಪರ್ಸೆಂಟ್ ಆಗ್ತೈತಿ ಅಂತ ನಾವು ಹೇಳಿಲ್ಲ. But every last year 1 year ನಾ ಟೈಮ್ ಕೊಟ್ಟಿದ್ದೆ ಪೇರೆಂಟ್ಸ್ ಎಲ್ಲರಿಗೆ. 1 year we are going to hike the next year.
ಮುಖ್ಯವಾಗಿ ಅವರು ಮಾಡಿದ್ದೇ ಸೈ ಅನ್ನುವ ಹಾಗೆ ಅವರು ತೆಗೆದುಕೊಂಡಿದ್ದೇ ದುಡ್ಡು ಮತ್ತು ಅವರ ಶಾಲೆಯಲ್ಲೇ ಎಲ್ಲವನ್ನ ಖರೀದಿ ಮಾಡಬೇಕು, ಅವರು ಹೇಳಿದ್ದಲ್ಲೇ ಎಲ್ಲವನ್ನ ತೆಗೆದುಕೊಳ್ಬೇಕು ಎಂಬ ಆರ್ಡರ್ ಬೇರೆ. ಸೊ ಓವರ್ ಆಲ್ ಆಗಿ ಹೇಳ್ಬೇಕಂದ್ರೆ ಶಿಕ್ಷಣ ಒಂದು ಬಿಸ್ನೆಸ್ ಆಗಿ ಕನ್ವರ್ಟ್ ಆಗಿದೆ ಅಂದ್ರೆ ತಪ್ಪಾಗ್ಲಾರ್ದು. ಒಟ್ನಲ್ಲಿ ಪಾಲಕರ ರಕ್ತ ಮತ್ತು ವಿದ್ಯಾರ್ಥಿಗಳ ನೆಮ್ಮದಿ ಹಾಳು ಮಾಡುತ್ತಿರುವ ಖಾಸಗಿ ಶಾಲೆಗಳ ಮೇಲೆ ಸರ್ಕಾರ ಯಾವ ರೀತಿ ಕ್ರಮ ಕೈಗೊಳ್ಳುತ್ತೆ ಎಂಬುದನ್ನ ಕಾದ್ ನೋಡಬೇಕಿದೆ.
ನೀವು ನೋಡ್ತಿದ್ದೀರಾ, ಇದು News88 Kannada, ಸುದ್ದಿಯ ಜೊತೆ ಸದಾ ನಿಮ್ಮೊಂದಿಗೆ.